ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನಲ್ ನೋಡುಗರಿಗೆ. ಇವತ್ತಿನ ದಿನ ಇದು ಕೊನೆಯ ವಿಡಿಯೋ. ಇದು ಮೊಹರಂ ಹಬ್ಬದ ಕೊನೆಯ ದಿನ. ಕೊನೆಯ ದಿನದೊಳಗೆ ಈ ಒಂದು ಆಚರಣೆಯ ಕೊನೆಯ ವಿಡಿಯೋ ಇದು. ಇದ್ರೊಳಗೆ ದೇವರ ಹೊಳಿಗೆ ಕಳಿಸುವುದು ಅಂತಾರೆ. ಅಂದ್ರೆ ಮೊಹರಂ ಕೊನೆಯ ದಿನದ ಆ ಒಂದು ದೇವರನ್ನು ಅವರು ಪ್ರತಿಷ್ಠಾಪನೆ ಮಾಡಿಸಿರ್ತಾರಲ್ಲ, ದೇವರ ಕುಂದಿರಿಸಿರ್ತಾರಲ್ಲ, ಅವುಗಳನ್ನ ತಂದು ಇಲ್ಲಿ ನದಿಗೆ ವಿಸರ್ಜನೆ ಹೊಳಿಗೆ ಕಳಿಸ್ತಾರ. ಅದಕ್ಕಾಗಿ ಇದು ಮೊಹರಮದ ಕೊನೆಯ ದಿನ, ಕೊನೆಯ ವಿಡಿಯೋ. ಬರ್ರಿ, ಆ ಒಂದು ಕ್ರಿಯೆ ಹೆಂಗೆ ನಡೀತೈತಿ ನೋಡೋಣ ಬರ್ರಿ.
ಮತ್ತೆ ನೀ ಹೆಂಗ ಅಂತಿಲ್ಲ? ಯಾಕೆ ಜಗ್ ಬ್ಯಾಡ್ರಿ ಅದನ್ನ.
ನೋಡ್ರಿ, ಇದು ದೇವರನ್ನ ಕುಂದ್ರಸ್ಕೊಂಡ್ ಬಂದಂಥ ಡೋಲಿ. ಇದ್ರೊಳಗೆ ಬೀಬಿ ಫಾತಿಮರನ್ನ ಕುಂದ್ರಿಸಿರ್ತಾರ, ಪ್ರತಿಷ್ಠಾಪನೆ ಮಾಡಿರ್ತಾರ. ಅವ್ರ ಒಂದು ವಿಗ್ರಹ, ಅವ್ರ ಒಂದು ಮೂರ್ತಿಯನ್ನ ಇದ್ರಾಗ ಕುಂದಿರಿಸಿರ್ತಾರ ಅನ್ನೋ ಒಂದು ಈ ಊರಿನ ಆಚರಣೆ. ಒಟ್ಟು ಈ ಹಬ್ಬದೊಳಗೆ ಇರುವಂಥ ಅದೊಂದು ಆಚರಣೆ ಇದು ಡೋಲಿ. ಆ ಡೋಲಿಯನ್ನು ಇಷ್ಟು ದಿವಸ ಇಷ್ಟೊತ್ತಿನವರೆಗೆ ಯಾವ ರೀತಿ ಹಿಂಗೆ ಅದನ್ನು ಶೃಂಗರಿಸಿ ತೊಗೊಂಬಂದಿದ್ರು, ಅದನ್ನು ಕಾರ್ಯ ಮುಗಿಸಿದ ನಂತರ ಹೊಳ್ಳಿ ಪುನಃ ಆ ಮಸೀದಿಗೆ ಒಯ್ತಾರೆ, ಮಸೂತಿಗೆ. ನೋಡ್ರಿ, ಇಲ್ಲಿ ಒಂದು ಕೊನೆಯ ಪೂಜೆ ಇದು. ಇಲ್ಲಿ ಪೂಜೆ ಅಂದ್ರೆ ಡೋಲ್ ಹಾಕ್ತಾರ, ಊದ್ ಹಾಕ್ತೇನೋ ಅಂತಾರ ಅವರು. ಊದ್ ಹಾಕು ಕ್ರಿಯೆ ನಡೆದೈತೆ ನೋಡ್ರಿ ಈಗ. ನೋಡ್ರಿ, ಇದು ಡೋಲಿ. ಆ ಹುತಾತ್ಮರಾದಂಥ ಅವರು ಒಂದು ಪೈಗಂಬರ ಮೊಮ್ಮಕ್ಕಳಾದಂಥವ್ರು ಇದು ಅಂತೇಳಿ ಒಂದು ಹಿಸ್ಟ್ರಿ ಪ್ರಕಾರ ನೋಡಿರಲ್ಲ, ಅವ್ರಿಗೊಂದು ಆತ್ಮಕ್ಕೆ ಶಾಂತಿ ಕೊಡುವಂಥ ಒಂದು ಮಂತ್ರ ಹೇಳಿ ಇದಕ್ಕೆ ಊದ್ ಹಾಕ್ತಾರ, ಡೋಲ್ ಹಾಕ್ತಾರ, ಊದ್ ಹಾಕೋದಂತಾರ ಅದಕ್ಕೆ. ಈ ಥರ ಊದ್ ಹಾಕೋದು ಕ್ರಿಯೆ, ಇದು ಡೋಲ್ ಹಾಕೋದು ಕ್ರಿಯೆ ಮುಗಿದಿನ ಆ ಒಂದು ಆ ಡೋಲಿ ಹತ್ರ ಹೋಗಿ ಆ ಡೋಲಿಯನ್ನು ಅದನ್ನು ತಗೊಂಡು ಮಸೂತಿಗೆ ಹೋಗ್ತಾರೆ. ಅದು ಒಂದು ಪದ್ಧತಿ, ನಿಯಮ ಐತಿ, ಅದರ ಪ್ರಕಾರ ಒಯ್ತಾರ. ಬರ್ರಿ ನೋಡೋಣ. ಈ ಡೋಲಿಯನ್ನು ತಗೊಂಡು ಹೋಗುವಾಗ ಅವ್ರ ಒಂದು ನಿಯಮದ ಪ್ರಕಾರ ಆ ಒಂದು ಮಡಿದಂಥ ಸಂಘರ್ಷದೊಳಗೆ ಮಡಿದಂಥ ಆ ಒಂದು ವೀರ ಯೋಧರನ್ನು ನೆನೆಸ್ಕೋತ, ದೇವತಾ ಮನುಷ್ಯರನ್ನು ಅವ್ರಿಗೊಂದು ಸಂತಾಪ ಕೋರ್ತಾ, ಅವ್ರಿಗೆ ಆತ್ಮಕ್ಕೆ ಶಾಂತಿ ಕೋರ್ತಾ ಹಾಡ್ಕೋತ ಹೋಗ್ತಾರ. ಬರ್ರಿ, ಅದನ್ನ ಒಂದು ಹಾಡವನ್ನು ಕೇಳ್ಕೊತ ಹೋಗೋಣ.
ಈ ಥರ ಒಂದು ತ್ಯಾಗ, ಒಂದು ಬಲಿದಾನವನ್ನು ಅವರಿಂದ ಸ್ಮರಿಸ್ಕೊಳ್ತಾ ಇಲ್ಲಿ ಇರುವಂಥ ಕೆಲವು ಎಲ್ಲ ಜೀವಿಗಳನ್ನು ಇದ್ದು ಬಾಳೋದ್ರೊಳಗೆ ಈ ಥರ ಸುಖ ಶಾಂತಿಯಿಂದ ನೆಮ್ಮದಿಯಿಂದ ಅನ್ಯೋನ್ಯವಾಗಿ ಬಾಳಿ ಬದುಕಬೇಕು ಅಂತೇಳಿ ಈ ಒಂದು ಹಾಡದ ಒಂದು ಸಾರಾಂಶ ಐತಿ. ಇದರ ಪ್ರಕಾರ ಹಾಡ್ಕೋತ ಅವರಿಗೆ ಜಯಘೋಷ ಕೋರ್ತಾ, ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರ್ತಾ ಕೋರ್ತಾ ಹೊಳ್ಳಿ ಈ ಒಂದು ಮಸೂತಿಗೆ ಬರ್ತಾರೆ. ಅಲ್ಲಿ ಮಸೂತಿ ಬಂದಿಂದ ಕೆಲವೊಂದು ಅಲ್ಲಿ ಒಂದು ನಿಯಮ ಇರ್ತವೆ. ಈ ಹಾಡ ಹಾಡ್ಕೋತ ಹೋಗ್ಬೇಕಾದ್ರೂ ಒಬ್ರಿಗೊಬ್ರು ಕೈ ಕೈ ಹಿಡ್ಕೊಂಡು ಹಾಡ್ಕೋತ ಹೋಗ್ಬೇಕು. ಭಾರಿ ಜೋರಾಗಿ ಫಾಸ್ಟ್ ನಡ್ಕೋತ ಹೋಗುವಂಗಿಲ್ಲ. ಕೆಲವೊಂದು ಅವರಲ್ಲಿ ಪದ್ಧತಿಗಳದಾವ. ಆ ಒಂದು ಪದ್ಧತಿ ಪ್ರಕಾರ ಅವರೊಂದು ಆತ್ಮಕ್ಕೆ ಶಾಂತಿ ಕೋರ್ತಾ ಹೋಗ್ತಾರೆ ಎಲ್ಲ ಸಮಾಜದ ಬಾಂಧವರು, ಇದ್ರಾಗ ಭಾಗವಹಿಸಿದಂಥ ಎಲ್ಲರೂ ಈ ರೀತಿ ಹಾಡ್ಕೋತ ಹೋಗ್ತಾರೆ ನೋಡ್ರಿ. ಮುಜಾವರವರು ಅದಾರ ಇಲ್ಲಿ. ಊರಿನ ಒಳಗಿದ್ದಂಥ ಎಲ್ಲ ಭಕ್ತಾದಿಗಳು ಶ್ರದ್ಧಾ ಭಕ್ತಿಯಿಂದ ಸ್ಮರಣೆ ಮಾಡ್ಕೋತ ಹೋಗ್ತಾರೆ.
albidayo
ಆ ಒಂದು ಮಸೂತಿ ಹತ್ರ ಬಂದಂಗೆ ಬಂದಂಗೆ ಇನ್ನೂ ಸ್ಲೋ ಆಗಿ ಹೆಜ್ಜೆ ಹಾಕೋತ ಬರ್ತಾರ. ಬಂದು ಅಲ್ಲಿ ಒಂದು ಸ್ವಲ್ಪ ಹೊತ್ತು ನಿಂತು ಎಲ್ಲರೂ ಒಂದು ನುಡಿಯನ್ನು ಹಾಡಿ ಎಲ್ಲರೂ ಅಲ್ಲಿಗೆ ಹಾಡ ಮುಗಿಸಿ ಬರ್ತಾರ. ಹಿಂಗೆ ಅವರ ಒಂದು ತ್ಯಾಗ ಬಲಿದಾನ ಕೊಂಡಾಡ್ಕೋತ ಬಂದು ಇಲ್ಲಿ ಅಲೆ ದೇವ್ರ ಕುನಿ ಅಂತ ಇರ್ತೈತಲ್ಲ, ಆ ಕುನಿಗೆ ಬಂದು ಅಲ್ಲಿ ಪೂಜೆ ಮಾಡುವ ಒಂದು ನಿಯಮ ಇರ್ತಾವೆ. ಅಂತ ಒಂದು ಆ ಒಂದು ನಿಯಮ ನೋಡೋಣ ಬರ್ರಿ.
ಇಲ್ಲಿ ಒಂದು ಈ ಒಂದು ಪೂಜೆದ ಪ್ರಕಾರ ಇಲ್ಲಿ ಒಂದು ದೀನ್ ಹಾಕೋದಂತಾರ, ಊದ್ ಹಾಕೋದು, ಅದನ್ನ ಕ್ರಿಯೆ ನಡಿತೈತಿ. ಬಟ್ ಎಲ್ಲಿ ಇವರು ಊದ್ ಹಾಕೋದು ಇರ್ತಾವೆ, ಪ್ರತಿಯೊಂದಕ್ಕೂ ಅದರದ್ದೇ ಆದಂಥ ಕೆಲವೊಂದು ಬೇರೆ ಬೇರೆ ಥರ ಇರ್ತಾವು. ಅವ್ರ ಒಂದು ಪದ್ಧತಿ ಪ್ರಕಾರ ಇರ್ತೈತೆ ಅದು. ಬರ್ರಿ ಇದನ್ನೊಂದು ನೋಡೋಣ.
ಏನ್ ಹಾಕಿರಿ ಮತ್ತೆ ಪುಸ್ತಕನ?
ಏ ಹಾಕ್ಬಾಡ್ರಪ್ಪ ಅದೇನು.
ಮತ್ತೆ ಹೊಳ್ಳಿ ದೇವ್ರ ಬಿಸಿ ಇಟ್ಟಿರಿ.
ಈ ಥರ ಊದ್ ಹಾಕಿದ ನಂತರ ಎಲ್ಲ ಕಡೆನೂ ಅವರು ದೀನ್ ಹಾಕ್ತಾ ಬಂದಿದ್ರು ಇಷ್ಟೊತ್ತಿನವರೆಗೂ. ಆದ್ರೆ ಈಗ ದೀನ್ ಹಾಕೋದಂತ ಇಲ್ಲ, ಕೇವಲ ಬರೀ ಊದಷ್ಟ ಹಾಕಿ ಅಲ್ಲಿ ನಮಸ್ಕರಿಸಿ ಕೈ ಮುಗಿದು ಎದ್ದು ಬಂದ್ರು ನೋಡ್ರಿ ಎಲ್ಲರೂ. ಒಂದೊಂದು ಬೇರೆ ಬೇರೆ ಥರನ ಇರ್ತಾವು. ಈ ಥರದ ಇವೆಲ್ಲ ಕ್ರಿಯೆಯನ್ನ ಮಾಡಿದ ನಂತರ ಈ ಡೋಲಿ, ಇದು ಡೋಲಿ ಅಲ್ಲಿ ಇಟ್ಟರು ನೋಡ್ರಿ, ಆ ಕಡೆ ಇನ್ನು ವರ್ಷನವರೆಗೂ ಅಲ್ಲೇ ಇರ್ತದೆ. ಇನ್ನು ಈ ಒಂದೆಲ್ಲ ಕ್ರಿಯೆ ಮುಗಿದ ನಂತರ ಇಲ್ಲಿರುವಂಥ ಭಕ್ತರಿಗೆ ಅಲ್ಲಿ ನೈವೇದ್ಯ ಪ್ರಸಾದವನ್ನ ಹಂಚ್ತಾರ. ಈ ಮೊಹರಂ ಹಬ್ಬವನ್ನು ಈ ಊರಿನೊಳಗೆ ಆಚರಿಸಿದಂಥ ಭಕ್ತರು ಮತ್ತು ಮುಜಾವರರು, ಊರಿನ ಗ್ರಾಮಸ್ಥರು ಮತ್ತು ಇಲ್ಲಿ ನೆರೆದಂಥ ಗುರು ಹಿರಿಯರು ಅದಾರ, ಅವ್ರನ್ನ ಒಂದು ಮಾತು ಮಾತಾಡ್ಸೋನು ಬರ್ರಿ. ಈ ಹಬ್ಬದ ಬಗ್ಗೆ ಒಂದು ಅನುಭವವನ್ನು ಕೇಳ್ಕೊಂಬರೋನು ಬರ್ರಿ. ಬಾಗಲಕೋಟೆ ಜಿಲ್ಲೆಯ ಪೈಕಿ ಬಾಗಲಕೋಟೆ ತಾಲೂಕಿನಲ್ಲಿ ಬರುವಂಥ ಜಡ್ರಾಮಕುಂಟೆ ಗ್ರಾಮದೊಳಗೆ ಮೊಹರಂ ಹಬ್ಬವನ್ನು ಭಾಳ ವಿಶೇಷವಾಗಿ ವಿಜೃಂಭಣೆಯಿಂದ ಆಚರಿಸ್ತಾರೆ. ಆ ಆಚರಿಸುವಂಥ ಇಲ್ಲಿ ಅತಿಥಿಗಳನ್ನು, ಭಕ್ತಾದಿಗಳನ್ನು, ಮುಲ್ಲಾಗಳು ಮತ್ತು ಮುಜಾವರು ಅವರು ಅದಾರ ಮತ್ತು ಊರಿನೊಳಗೆ ಪ್ರತಿ ಎಲ್ಲ ಧರ್ಮದವರು ಕೂಡಿ ಆಚರಿಸ್ತಾರ, ಅಂಥವ್ರು ಅದಾರ. ಎಲ್ಲ ಧರ್ಮದವ್ರನ್ನು ಮಾತಾಡ್ಸೋಣ ಬರ್ರಿ ನೋಡೋಣ.
ಬಿಸ್ಮಿಲ್ಲಾಹಿರ್ರಹಮಾನಿರ್ರಹೀಮ್.
ಒತ್ತೇನ.
ನಾವು ಜಡ್ರಾಮ್ಕುಂಟಿ ಗ್ರಾಮ ಅಂದರೆ ಬಾಗಲಕೋಟೆ ತಾಲೂಕಿನ ಜಿಲ್ಲೆಯ ಒಂದು ಹಳ್ಳಿಯಾದ ಜಡ್ರಾಮ್ಕುಂಟಿ ಒಂದು ಊರು.
ಹಾಂ.
ಈ ಹಳ್ಳಿ ಹಬ್ಬವನ್ನು ಆಚರಿಸಲಾಗುತ್ತದೆ, ಮೊಹರಂ ಹಬ್ಬ ಅಂತ.
ಹಾಂ. ಹಾಂ.
ಮೌಲಾಲಿ ಭಕ್ತರ ಮೌಲಾಲಿ ದೇವರ ಪವಾಡ ಇದೆ. ಆ ಪವಾಡಕ್ಕೆ ಅನುಸಾರವಾಗಿ ಎಲ್ಲರೂ ಗ್ರಾಮದ ಹಿರಿಯರು ಎಲ್ಲರೂ ಸೇರಿ ವಿಜೃಂಭಣೆಯಿಂದ ಈ ಹಬ್ಬವನ್ನು ಆಚರಿಸುತ್ತಾರೆ.
ಹೌದು.
ಆದರೆ ಅಮಾವಾಸ್ಯೆ ಆದ ಬಳಿಕ 3 ದಿನ ಬಿಟ್ಟು ಗುದ್ದಲಿ ಹಾಕುತ್ತಾರೆ. ಗುದ್ದಲಿ ಹಾಕಿದ 5 ದಿನ ಬಿಟ್ಟು ದೇವರು ಕುದುರಿಸ್ತಾರೆ. ಕುಂತ 5 ದಿವಸಕ್ಕೆ ಹೊಳಿಗೆ ಹೋಗುತ್ತವೆ. ಕುಂತ ಮರು ದಿವಸ 2 ದಿವಸ ಬಿಟ್ಟು ಒಂದು ಒಂದು ಎರಡನೇ ಮೂರನೇ ದಿವಸಕ್ಕೆ ಗಂಧರಾತ್ರಿಯನ್ನು ಮಾಡ್ತಾರೆ.
ಮೂರನೇ ದಿವಸ. ಮೂರನೇ ದಿವಸ ಗಂಧರಾತ್ರಿ ಆಚರಿಸ್ತಾರೆ.
ಗಂಧರಾತ್ರಿಯನ್ನು ಆಚರಿಸಲಾಗುತ್ತದೆ. ನಂತರ ಗೌಡರ ಮನೆಯಿಂದ ವಿಶೇಷವಾಗಿ ಪುರಾಣದ ಕಾಲದಿಂದ ಬರ್ತಕ್ಕಂಥ ಅಲ್ಲಿ ಗಂಧವನ್ನು ತಂದು ಅಲ್ಲಿ ಒಂದು ಪವಾಡದಿಂದ ಬಂದಂಥ ಒಂದು ದೇವರ ಕುದುರೆಯನ್ನು ತಂದು ಅದಕ್ಕೆ ವಿಜೃಂಭಣೆಯಿಂದ ಎಲ್ಲರೂ ಕೂಡಿ ಭಕ್ತಾದಿಗಳು ಎಲ್ಲರೂ ಸೇರಿ ಅದಕ್ಕೆ ವಿಶೇಷವಾಗಿ ಪೂಜೆ ಮಾಡಿ ಗಂಧವನ್ನು ಹಚ್ಚಿ ಕೇಸಿ ದೇವರನ್ನು ಎಬ್ಬಿಸುತ್ತಾರೆ.
ನೋಡ್ತಕ್ಕದ್ದಾಗಿ ಒಂದು ಕುದುರೆ
ನಂತರ ಊರಲ್ಲಿ ಹೋಗಿ ಭಕ್ತಾದಿಗಳ ಮನೆಗೆ ಹೋಗಿ ಎಲ್ಲರೂ ಕೂಡಿಕೇಸಿ ಹೋಗಿ ಅವರಿಗೆ ಭಕ್ತರ ಮನೆಗೆ ಹೋಗಿ ಆಶೀರ್ವಾದ ಮಾಡಿ ಬಂದು ನಂತರ 4ನೇ ದಿವಸಕ್ಕೆ ಕತ್ತಲ ರಾತ್ರಿ ಅಂತ ಮಾಡ್ತಾರೆ. ಕತ್ತಲ ರಾತ್ರಿಯ ದಿವಸ ಯಾರು ಭಕ್ತಾದಿಗಳು ಮಾಡ್ತಾರೆ, ಇದನ್ನು ಆಚರಿಸಣೆ ಮಾಡ್ತಾರೆ. ಭಕ್ತಾದಿಗಳನ್ನು ಕರ್ಕೊಂಡು ಹೋಗಿ ಅವರವರ ಪ್ರಕಾರ ಅವರವರು ಊಟ ಮಾಡಿ 5ನೇ ದಿವಸಕ್ಕೆ.
ಎಷ್ಟು ದೇವರುಗಳು ಕುಂದಿರ್ತಾವ್ರಿ ನಿಮ್ಮಲ್ಲಿ?
ಎರಡು ದೇವರುಗಳು ಅಂತ.
ಮೌಲಾನ ಮಕ್ಕಳು ಅವೆಲ್ಲ.
ಇಲ್ಲಿ ದೇವರುಗಳು ಎಷ್ಟು ಅದಾವ್ರಿ? ಕೆಲವೊಂದು ಊರಾಗ ಒಂದ್ ಇರ್ತಾವ, ಒಂದೊಂದು ಊರಾಗ ಎರಡು ಇರ್ತಾವ, ಐದು ಇರ್ತಾವ. ನಿಮ್ಮಲ್ಲಿ ಎಷ್ಟು ಅದಾವ್ರಿ?
ನಮ್ಮಲ್ಲಿ 5 ದೇವರು ಕುಂದಿರ್ತವೆ. ಒಂದು ಮೌಲಾಲಿ, ಒಂದು ಹುಸೇನ್ ಪೀರ, ಲಾಲ್ ಸಾಬ, ಮೌಲಾಲಿ, ಕಾಶಿಮ,
ಹ್ಞೂ ರೀ. ಹ್ಞೂ.
ಹಸೇನಿ, ಹೀಗೆ ಪ್ರಕಾರ 5 ದೇವರುಗಳನ್ನು ನಾವು ಕುಂದಿರಿಸುತ್ತೇವೆ. ಫಸ್ಟ್ನೇ ದಿವಸಕ್ಕೆ ಹೊಳಿಗೆ ಹೋಗುವಾಗ ಎಲ್ಲರೂ ಭಕ್ತಾದಿಗಳು ತಂದಂಥ ಪ್ರಕಾರ ಸಕ್ಕರೆಯನ್ನು ಹಂಚಿ ಎಲ್ಲರೂ ಹೆಣ್ಣು ಮಕ್ಕಳು, ಗಂಡು ಮಕ್ಕಳು, ಅಣ್ಣ ತಮ್ಮರು ಎಲ್ಲರೂ ಭಕ್ತಾದಿಗಳು ಎಲ್ಲರೂ ಸೇರಿ ಊರಿನ ಗಣ್ಯ ಭಕ್ತಾದಿಗಳು ಎಲ್ಲರೂ ಸೇರಿ ಕೇಸಿ ವಿಜೃಂಭಣೆಯಿಂದ ಆಚರಿಸುತ್ತಾರೆ ಲಾಸ್ಟ್ನೇ ದಿವಸಕ್ಕೆ.
ನೋಡಪ್ಪ.
ಗಂಧರಾತ್ರಿ ಅಂದ್ರಲ್ಲ, ಗಂಧರಾತ್ರಿ ವಿಶೇಷ ಏನು ಹೇಳ್ರಿ? ಅದನ್ನ ಒಂದು ಆಚರಣೆ ಏನು ಕಾರಣಕ್ಕಾಗಿ ಗಂಧರಾತ್ರಿ ಆಚರಿಸೋದು?
ನಿಂದ್ರಪ್ಪ, ನಿಂದ್ರಿ.
ಮಧ್ಯೆ 1 ಗಂಟೆ.
ಇದು ಹೇಳ್ರಿ, ಈ ಜಾತ್ರೆ ಬಗ್ಗೆ ಆಚರಣೆ ನಿಮ್ಮ ಊರಾಗ ಹೆಂಗೆ ಹೆಂಗೈತ್ರಿ?
ನಮ್ಮ ಈ jadramakunti ಗ್ರಾಮದಲ್ಲಿ ಯಾವುದೇ ಜಾತಿ ಭೇದ ಭಾವವಿಲ್ಲದೆ ಎಲ್ಲ ಜಾತಿಯ ಎಲ್ಲ ಸಮುದಾಯದ ಜನರು ಒಟ್ಟಿಗೆ ಆಚರಣೆ ಮಾಡುತ್ತೇವೆ ಈ ಹಬ್ಬವನ್ನು, ಈ ಮೊಹರಂ ಹಬ್ಬವನ್ನು.
ಓಕೆ, ಅದ ಪ್ರಕಾರ ಭಾಳ ವರ್ಷದಿಂದ ಎಷ್ಟೋ ವರ್ಷ ಮಟ್ಟ ಒಂದು ಆ ಒಂದು ಒಬ್ಬರು ಸೇವಕರು ಅದಾರ, ಸೇವೆ ಮಾಡ್ಕೋತ ಬಂದಂಥವ್ರು ಅದಾರ, ಅವ್ರನ್ನ ಕೇಳೋಣ ಬರ್ರಿ. ಹೇಳ್ರಿ ಅಜ್ಜಾರ.
ನೋಡ್ರಿ, ನಾವು 40-45 ವರ್ಷ ಆತು ಹಿಡ್ಯಾಕತ್ತಿ.
ಅರ್ಥ ಅವ್ರಿಗೆ ಅರ್ಥ.
ಹುಸೇನಿ ಹುಸೇನಿ ಮೂಲಾರಿ
ಅದಕ್ಕ ಹೇಳಿದೆ.
ಹ್ಞೂ ರೀ.
ಭಕ್ತರಿಗೆ ಬೇಡಿದ್ದ ಕೊಟ್ಟಾನ.
ಹಾಂ ಹಾಂ ರೀ.
ನೀವು ಬೇಡ್ಕೊಂಡದ್ದು ಏನೂ ತಪ್ಪಿಲ್ಲ.
ಹ್ಞೂ ರೀ.
ನೀವು ಏನು ಬೇಡ್ರಿ, ಮಕ್ಕಳನ್ನ ಕೊಟ್ಟಾನ, ಮರಿ ಕೊಟ್ಟಾನ.
ಹ್ಞೂ.
ನೀವೇನು ಬೇಡಿದ್ದ ಕೊಟ್ಟಾನ.
ಕಷ್ಟ ಅಂತ ಬಂದವ್ರಿಗೆ ಪರಿಹಾರ ಕೊಟ್ಟಾನ ದೇವ್ರು.
ಕಷ್ಟ ಬಂದವ್ರಿಗೆ ಪವಾಡ ಮಾಡ್ಯಾನ.
ಹಾಂ ಹಾಂ.
ಹ್ಞೂ, ಇನ್ನಾದ್ರು ಬಂದು ಕೇಳ್ರಿ ಇನ್ನ.
ಓಕೆ, ಇಲ್ಲಿವರೆಗೆ ಮೊಹರಂ ಹಬ್ಬದ ಈ ಒಂದು ಅಲಾಯ ದೇವರ ಜಾತ್ರೆ ಒಂದು ವಿಜೃಂಭಣೆಯಿಂದ ಆಚರಣೆ ಮಾಡಿದಂಥ ಒಂದು ಎಲ್ಲ ವಿಡಿಯೋಗಳನ್ನು ನೋಡಿದ್ರಿ. ನಮ್ಮ ವಿಡಿಯೋಗಳನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೆ ಧನ್ಯವಾದಗಳು. ನಮಸ್ಕಾರ. ಮುಂದಿನ ಭಾಗದಾಗ ಮುಂದಿನ ಒಂದು ಯಾವುದಾದ್ರೂ ಪ್ರತಿಷ್ಠಿತ ದೇವಾಲಯ ನೋಡೋಣ. ನಮಸ್ಕಾರ.